ಎಲ್ಲರಿಗೂ ನಮಸ್ಕಾರ. ಪ್ರತಿ ಮೆಟ್ರಿಕ್ ಟನ್ ಕಬ್ಬಿಗೆ 3,400 ರೂಪಾಯಿಯ ಒಂದು ಬೆಲೆಯನ್ನು ನಿಗದಿಪಡಿಸುವಂತೆ ಏನು ಆಗ್ರಹಿಸಿರುವಂಥ ಕಬ್ಬು ಬೆಳೆಗಾರರು ಶುಕ್ರವಾರದಂದು ನಡೆದಿರತಕ್ಕಂಥ ಒಂದು ಸರಿಸುಮಾರು 7 ಗಂಟೆಗಳ ಕಾಲ ಮ್ಯಾರಥಾನ್ ಸಭೆಯಲ್ಲಿ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಆಮೇಲೆ ರಾಜ್ಯ ಸರ್ಕಾರದ ನಡುವೆ ಭಾರಿ ಪ್ರಮಾಣದಲ್ಲಿ ತಿಕ್ಕಾಟವನ್ನು ಕೂಡ ನಡೆದಿರ್ತಕ್ಕಂಥದ್ದು. ಆದರೆ ಸರ್ಕಾರ ಮತ್ತು ಮಾಲೀಕರ ನಡುವೆ ಎರಡು ಸುತ್ತಿನ ಮಾತುಕತೆಯನ್ನು ನಡೆದಿದ್ರೂ ಕೂಡ ಮುಖ್ಯಮಂತ್ರಿ Siddaramaiah ನವರು ಸಂಕಷ್ಟದಲ್ಲಿರತಕ್ಕಂಥ ಒಂದು ರೈತರ ನೆರವಿಗೆ ಏನು ಬರುವಂಥದ್ದು ನಮ್ಮ ಸರ್ಕಾರದ ಬದ್ಧತೆ ಮಾತ್ರ. ಅದರಿಂದ ಸಕ್ಕರೆ ಕಾರ್ಖಾನೆಗಳು ಕೂಡ ಕೆಲವೊಂದಿಷ್ಟು ಮಟ್ಟಿಗೆ ತ್ಯಾಗಕ್ಕೆ ಮುಂದಾಗಲಾರ್ದೇನೆ ವಿಧಿನೂ ಇಲ್ಲ. ಸರ್ಕಾರ ತನ್ನ ಕೆಲಸ ತಾನು ಮಾಡ್ತಾನೆ ಇರಬೇಕು. ಇಂಥ ಕೆಲವೊಂದಿಷ್ಟು ಖಡಕ್ ಮಾತುಗಳನ್ನು ಆಡಿರತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಸರ್ಕಾರ ಮತ್ತು ಕಾರ್ಖಾನೆಗಳು ಪ್ರತಿ ಮೆಟ್ರಿಕ್ ಟನ್ಗೆ ತಲಾ ಹೆಚ್ಚುವರಿಯಾಗಿ 50 ರೂಪಾಯಿಗಳಂತೆ 100 ರೂಪಾಯಿಗಳಂತೆ ಹೆಚ್ಚುವರಿಯಾಗಿ ಅದರ ಒಂದು ಮೊತ್ತವನ್ನು ನೀಡಲಿಕ್ಕೆ ಸರ್ಕಾರದಲ್ಲಿ ಅದರ ಒಂದು ತೀರ್ಮಾನಕ್ಕೆ ಬದಲಾವಣೆಯನ್ನು ಕೂಡ ಆಗ್ತು. ಅಂತ ಒಂದು ಸಭೆಯಲ್ಲಿ ತಮ್ಮ ಅಳಲನ್ನು ತೋಡಿರತಕ್ಕಂಥ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಸಕ್ಕರೆ ಕಾರ್ಖಾನೆ ನಡೆಸುವಂಥದ್ದು ಬಹಳ ಕ್ಲಿಷ್ಟಕರವಾಗಿರತಕ್ಕಂಥದ್ದು. ಆದರೆ ಸಕ್ಕರೆ ಆಗಿರ್ಬೋದು, ಆಮೇಲೆ ಎಥೆನಾಲ್ ವಿದ್ಯುತ್ ಉತ್ಪಾದನೆಯನ್ನು ಕೂಡ ಆಗಿರಬಹುದು, ಇದನ್ನೆಲ್ಲವನ್ನ ಕೂಡ ಮಾಡಿದರೂ ಸಂಕಷ್ಟದಲ್ಲಿದ್ದೇವೆ. ಜೊತೆಗೆ ರೈತರಲ್ಲಿ ಇರತಕ್ಕಂಥ ಬೈಗುಳ ತಿಂತಾ ಇದ್ದೇವೆ. ನಾವು ಉದ್ಯೋಗವನ್ನು ಸೃಷ್ಟಿಸಿ ಗ್ರಾಮೀಣ ಆರ್ಥಿಕತೆಗೆ ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿದೆವು. ಕೇಂದ್ರದ ನೀತಿಗಳಿಂದಲೂ ಕೂಡ ನಮಗೆ ನಷ್ಟ ಆಗ್ತದೆ. ಬೇಕಾದರೆ ಸರ್ಕಾರವೇ ಕಾರ್ಖಾನೆಗಳನ್ನು ನಡೆಸಲಿ. ಇಂಥ ಒಂದು ಮಾತನ್ನ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಈ ಒಂದು ಮಾತನ್ನ ಹೇಳ್ಕೊಂಡ್ರು. ಪ್ರತಿಯೊಬ್ಬರು MLAಗಳನ್ನು ಕೂಡ ತಮ್ಮದೇ ಆಗಿರತಕ್ಕಂಥ ಸಕ್ಕರೆ ಕಾರ್ಖಾನೆಗಳು ಮಾಡ್ಕೊಂಡಿದ್ದಾರೆ. ಬೆಳಗಾವಿಯಲ್ಲಿ ಹೋಗ್ರಿ, ಎಷ್ಟೋ ಶಾಸಕರು ಸಕ್ಕರೆ ಕಾರ್ಖಾನೆಗಳಿದಾವೆ. ಸವದತ್ತಿಯಲ್ಲಿ ಹೋಗ್ರಿ, ಆನಂತರ ಬಿಜಾಪುರ, ಇಂಡಿ, ಅವರೇ ಮಾಲೀಕರು, ಅವರೇ ಸರ್ಕಾರ, ಇಂಥದ್ದೇ ಆಗಿಬಿಟ್ಟಿದೆ. ಯಾಕಂದ್ರೆ ಸರ್ಕಾರ ಅವರ ಹತ್ರನೇ ಇದೆ. ಹೇಳ್ಬೇಕಂದ್ರೆ ಇಂಥ ಒಂದು ಮಾತನ್ನು ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ಅಲ್ಲಿ ಮಂಡ್ಯ ರೈತರು ಬೆಳೀತಿರ್ತಾರೆ, ಬಾಗಲಕೋಟೆದವರು ಬೆಳೀತಾರೆ, ವಿಜಯಪುರದಲ್ಲಿ ಬೆಳೀತಾರೆ, ಬೆಳಗಾವಿಯಲ್ಲಿ ಬೆಳೀತಾರೆ. ನೋಡ್ಬೇಕು ನೀವು CM ಹಾರಿಸಿರ್ತಕ್ಕಂಥ ಒಂದು ಚಟಾಕಿ ಏನಿದೆ. ಸಕ್ಕರೆ ಕಾರ್ಖಾನೆ ನಡೆಸುವಂಥದ್ದು ನೀವು ಹೇಳುವಷ್ಟು ಕಷ್ಟ ಆಗಿದ್ರೆ ಒಂದೇ ಒಂದು ಕಾರ್ಖಾನೆ ಇದ್ದಂಥವರು 2-3 ಕಾರ್ಖಾನೆಗಳಾಗಿರುವಂಥದ್ದು ಹೇಗೆ ಎನ್ನುವಂಥ ರೈತರ ಪ್ರಶ್ನೆಗೆ ಸರ್ಕಾರದವರು ಉತ್ತರ ಏನು ಹೇಳ್ತೀರಿ? CM Siddaramaiah ಗೆ ಆ ಒಂದು ಮಾಲೀಕರು ಕೂಡ ಪ್ರಶ್ನೆಯನ್ನು ಮಾಡಿದ್ರು. ಆದರೆ ಅವಾಗ ಮಧ್ಯಪ್ರವೇಶವನ್ನು ಮಾಡಿರತಕ್ಕಂಥ ಸಕ್ಕರೆ ಸಚಿವರಾಗಿರುವಂಥ ಶಿವಾನಂದ ಪಾಟೀಲ್ ರವರು ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಒಟ್ಟಾಗಿ ಮಾಧ್ಯಮಗಳ ಮುಂದೆ ಸತ್ಯ ಇರುವಂಥದ್ದನ್ನು ಹೇಳಿ, ಇಂಥ ಈ ಒಂದು ಸಮಸ್ಯೆಯನ್ನು ಸೃಷ್ಟಿಯಾಗಿರುವಂಥದ್ದು, ನೀವೆಲ್ಲರೂ ಕೂಡ ಸಮಸ್ಯೆಯಲ್ಲಿರುವಂಥದ್ದು ಕೇಂದ್ರ ಸರ್ಕಾರದ ಅಂತ ಒಂದು ಕಾರಣದಿಂದ ಕೇಂದ್ರಕ್ಕೆ ನೀವು ಒಂದು ಪತ್ರ ಬರೆಯರಿ ಅಂತ ಹೇಳಿ ಒಂದು ಸಲಹೆಯನ್ನು ಕೂಡ ನೀಡಿದ್ರು. ಆದರೆ ರೈತರ ಜೊತೆಗೆ ನಡೆಸಿರತಕ್ಕಂಥ ಮಾತುಕತೆ ಅಂತ ಒಂದು ಸಂದರ್ಭದಲ್ಲಿ Siddaramaiah ನವರು ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರುವಂತ ಅಂತ ಒಂದು ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನಾವು ಸಿದ್ಧರಿದ್ದೇವೆ, ಕೇಂದ್ರ ಸರ್ಕಾರ ಪರಿಹರಿಸಬೇಕಾಗಿರುವಂತ ಆ ಒಂದು ಸಮಸ್ಯೆಯು ಕೂಡ ರಾಜ್ಯ ಸರ್ಕಾರ ಒತ್ತಾಯವನ್ನು ಮಾಡಿದ್ರೆ ಹೇಗೆ ಎನ್ನುವಂಥದ್ದು ರೈತ ಮುಖಂಡರು ಪ್ರಶ್ನೆಯನ್ನು ಮಾಡಿದ್ರು. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನಲ್ಲಿರ್ತಕ್ಕಂಥ ಗುರ್ಲಾಪುರ್ ಕ್ರಾಸ್ ಬಳಿ ಇರತಕ್ಕಂಥ ಪ್ರತಿ ಕ್ವಿಂಟಲ್ ಕಬ್ಬಿಗೆ 3,500 ರೂಪಾಯಿಗಳ ಒಂದು ಬೆಲೆಯನ್ನು ನಿಗದಿಪಡಿಸುವಂತೆ ಕಳೆದ 9 ದಿನಗಳಿಂದ ರೈತರು ನಡೆಸಿರತಕ್ಕಂಥ ಒಂದು ಪ್ರತಿಭಟನೆಗೆ ಈ ಒಂದು ಸರ್ಕಾರ ಮಣಿದಿರತಕ್ಕಂಥದ್ದು. ಆದರೆ ಕಬ್ಬು ಬೆಳೆಗಾರರ ಈ ಒಂದು ಪ್ರತಿಭಟನೆಗೆ ರಾಜ್ಯ ಸರ್ಕಾರ ಸ್ಪಂದನೆ ಮಾಡಿರುವಂಥದ್ದು. ಪ್ರತಿ ಟನ್ ಕಬ್ಬಿಗೆ 3,300 ರೂಪಾಯಿಯ ಒಂದು ದರವನ್ನು ಕೂಡ ನಿಗದಿ ಮಾಡಲಾಗಿರುವಂಥದ್ದು. ಈ ಒಂದು ಘೋಷಣೆಯನ್ನ ಸಿಎಂ Siddaramaiah ಮಾಡಿದ್ರು. ಆದರೆ ಗುರುವಾರದಂದು ನಡೆದಿರತಕ್ಕಂಥ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಪ್ರತಿ ಒಂದು ಟನ್ ಕಬ್ಬಿಗೆ 3,200 ರೂಪಾಯಿಗಳ ಒಂದು ನಿಗದಿಯನ್ನು ಮಾಡಲಾಗಿತ್ತು. ಆದರೆ ಕಬ್ಬು ಬೆಳೆಗಾರರು 3,500 ರೂಪಾಯಿಗೆ ಪಟ್ಟನ್ನು ಹಿಡಿದಿರತಕ್ಕಂಥದ್ದು. ಯಾಕೆಂದರೆ ಅವರೇ ಒಂದು ರೀತಿ ಸರ್ಕಾರದ ಆಡಳಿತದ ಮುಖಾಂತರ ಯಾವುದೇ ಒಂದು ಭಾಷಣದಲ್ಲಿ ಕೂಗುವಂಥ ಸಂದರ್ಭದಲ್ಲಿ ರೈತನೇ ದೇಶದ ಬೆನ್ನೆಲುಬು ಎಂದು ಕೂಗ್ತಾ ಇರ್ತಾರೆ. ಎಲ್ಲರೂ ಇಲ್ಲಿ ಸಾಮಾನ್ಯವಾಗಿರತಕ್ಕಂಥ ಜನನೇ ಇರುವಂಥದ್ದು. ರೈತರು ಬೆಳೆದಿರತಕ್ಕಂಥ ಒಂದು ತರಕಾರಿಯನ್ನು ನೀವು ತಿಂತೀರಿ. ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಶುಗರ್ ಬೇಕಾಗಿರುವಂಥದ್ದು. ಏಕೆಂದರೆ ಇಂಥದ್ರ ಬಗ್ಗೆನೂ ಒಂದು ಸ್ವಲ್ಪ ಸರ್ಕಾರದವರು ಎಚ್ಚೆತ್ತುಕೊಳ್ಬೇಕಂತ ಹೇಳಿ ನಾನು ಈ ಒಂದು ಉದ್ದೇಶಪೂರ್ವಕವಾಗಿ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.